ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್ ಕನ್ನಡ.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ದಿನಾಂಕ 18 ಆಗಸ್ಟ್ 2025ರಂದು ಸಂಜೆ 5 ಗಂಟೆಗೆ ನಗರದ ಗುರುಭವನದಲ್ಲಿ ಪತ್ರಿಕಾ ದಿನಾಚರಣೆ, ಸತ್ಯ ಸುದ್ದಿ ನ್ಯೂಸ್ ಕನ್ನಡ ವಾರಪತ್ರಿಕೆ ಅನಾವರಣ, ಸತ್ಯ ಸುದ್ದಿ ನ್ಯೂಸ್ ಕನ್ನಡ ಡಿಜಿಟಲ್ ಮೀಡಿಯಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮೌಲಾನಾ ಮೊಹಮ್ಮದ್ ಅಶ್ರಫ್ ಸಖಾಫಿರವರು ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸತ್ಯ ಸುದ್ದಿ ವಾಹಿನಿಯ ಸಂಪಾದಕರಾದ ಸೈಯದ್ ಇರ್ಫಾನ್ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹರಿಹರ ನಗರದ ಅಂಜುಮನ್ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಸೈಯದ್ ಜಹೀರ್ ಅಲ್ ತಮಶ್, ಹರಿಹರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಇಮ್ತಿಯಾಜ್ ಜಲಾಲ್, ಮಂದಾರ ನ್ಯೂಸ್ ಕನ್ನಡ ಸಂಪಾದಕರಾದ ಪ್ರಕಾಶ್ ಮಂದಾರ, ಹರಿಹರ ತಾಲೂಕು ದಲಿತರ ಸಂಘರ್ಷ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್, ಅಂಜುಮನ್ ಸಂಸ್ಥೆಯ ಸದಸ್ಯರಾದ ಫಯಾಜ್ ಅಹಮದ್, ಟಿ ರೋಷನ್ ಜಮೀರ್, ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡ ನೇತೃತ್ವದ ತಾಲೂಕು ಅಧ್ಯಕ್ಷರಾದ ರಾಜೇಶ್, ಕಾಂಗ್ರೆಸ್ ಪಕ್ಷದಲ್ಲಿ ಪರಿಶಿಷ್ಟ ಪಂಗಡ ಅಧ್ಯಕ್ಷರಾಗಿ ಆಯ್ಕೆಯಾದ ಹನುಮಂತಪ್ಪ ಎಚ್ ಸಂಗಣ್ಣನವರು, ತುಂಗಭದ್ರಾ ಲಾರಿ ಚಾಲಕರ ಮತ್ತು ಕ್ಲೀನರ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸೈಯದ್ ಯೂಸುಫ್, ಕರ್ನಾಟಕ ರೈತ ಸೇನೆ ದಾವಣಗೆರೆ ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಸದಸ್ಯರಾದ ಶ್ರೀಮತಿ ಗೀತಾ ಎಸ್ ಡಿ, ಪಕ್ಷದ ಮಹಿಳಾ ಸದಸ್ಯರಾದ ಭಾಗ್ಯದೇವಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ರಮೇಶ್ ಮನೆ, ಅಖಿಲ ಕರ್ನಾಟಕ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅಭಿಮಾನಿ ಬಳಗ ದಾವಣಗೆರೆ ಜಿಲ್ಲಾ ಅಧ್ಯಕ್ಷರಾದ ಎಸ್ಎಂಆರ್ ಮುಜಾಹಿದ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಎಂ ಇಲಿಯಾಸ್ ಅಹಮದ್ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯನಿರತರ ಪತ್ರಕರ್ತರ ಧ್ವನಿಯ ತಾಲೂಕು ಅಧ್ಯಕ್ಷರಾದ ಎಸ್ಆರ್ ಕಣವಿ, ಸ್ಮಾರ್ಟ್ ನ್ಯೂಸ್ ಕನ್ನಡದ ಸಂಪಾದಕರಾದ ಅಲ್ಲಾ ಬಕ್ಷಿ, ಪತ್ರಕರ್ತರಾದ ಜಿಲಾನಿ, ಶೇಖ್ ಅಲ್ತಾಫ್, ರಾಮತುರ್ ರೆಹಮಾನ್, ಉದಯ ಕಾಲದ ಹರಿಹರ ತಾಲೂಕು ಪತ್ರಕರ್ತರಾದ ಯಮ್ನೂರ್ ಸಾಬ್, ಸತ್ಯಸುದ್ದಿ ನ್ಯೂಸ್ ವಾಹಿನಿ ಕನ್ನಡ ಹರಪನಹಳ್ಳಿ ವರದಿಗಾರರಾದ ಬಿ ಸಲೀಂ ಸಾಹೇಬ್ ಉಂಬಳಗಟ್ಟಿ, ಸತ್ಯಸುದ್ದಿ ನ್ಯೂಸ್ ಕನ್ನಡ ಕ್ರೈಮ್ ವರದಿಗಾರರಾಗಿ ಮಲ್ಲಿಕಾರ್ಜುನ್ ಹಾಗೂ ಹರಪನಹಳ್ಳಿಯ ವರದಿಗಾರರಾದ ನಾಗರಾಜ್ ಕೆ, ಇನ್ನೂ ಅನೇಕ ಗಣ್ಯರು, ಸಂಘ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಸತ್ಯ ಸುದ್ದಿ ಯಾವತ್ತೂ ಸತ್ಯವಾಗಿದ್ದರೆ ಹೋರಾಟಕ್ಕೂ ಶಕ್ತಿ ಬರುತ್ತೆ. ಹೋರಾಟಗಾರರಿಗೆ ಈ ಥರ ಸತ್ಯ ಸುದ್ದಿಗಳ ಈ ಕಾರ್ಯಕ್ರಮಕ್ಕೆ ಹಲವಾರು ಜನ ಮಾತಾಡೋರಿದ್ದಾರೆ. ಹಂಗಾಗಿ ನಾನು 5 5 ನಿಮಿಷದಲ್ಲಿ ನಾನು ಮಾತನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸತ್ಯ ಸುದ್ದಿ ಮುಂದೆ ಬರೋ ದಿನದಲ್ಲಿ ಇನ್ನೂ ಅದ್ದೂರಿಯಾಗಿ ಕೆಲಸ ಮಾಡಲಿ, ಬೆಳೀಲಿ, ಇಡೀ ರಾಜ್ಯದಲ್ಲಿ ಹೆಸರು ಮಾಡಲಿ ಅಂತ ಆ ದೇವರಲ್ಲಿ ಬೇಡಿ ನನಗೆ ಎರಡು ಮಾತನಾಡಿಕೊಟ್ಟದಕ್ಕೆ ಧನ್ಯವಾದ.
السلام عليكم ورحمة الله وبركاته.
ಈಗಿನ ಪರಿಸ್ಥಿತಿಯಲ್ಲಿ, ಈಗಿನ ರಾಜಕೀಯದಲ್ಲಿ, ಈಗಿನ ಹೋರಾಟದಲ್ಲಿ ಮುಖ್ಯವಾಗಿ ಕಾರ್ಯನಿರ್ವಹಿಸುವಂತ ಏನಪ್ಪಾ ಅಂದ್ರೆ ಪತ್ರಿಕೆ. ಪತ್ರಿಕೆ ಇಲ್ಲದ್ರೆ ಏನಿಲ್ಲ ಇವತ್ತು. ಇವತ್ತು ಏನಾದ್ರೂ ನಾವು ರಾಜಕೀಯವಾಗಿ ಮಾತಾಡಬೇಕು, ಏನಾದ್ರೂ ಹೋರಾಟ ಮಾಡಬೇಕಂತ ಹೇಳಿದ್ರೆ, ನಾವು ಏನಾದ್ರೆ ಅಪ್ಪಿತಪ್ಪಿ ಏನಾದ್ರು ತಪ್ಪನ್ನು ಮಾಡಿದ್ರೆ ಕಂಡು ಹಿಡಿಯೋರು ನೀವೇ, ನೀವಿಲ್ಲದ ಯಾರಿಲ್ಲ. ಈ ಸತ್ಯ ಸುದ್ದಿ ಅಂತ ಇಲ್ಲಿ ಒಂದು ವರ್ಷದಲ್ಲಿ ನೀವು ಏನೇನು ಕಾರ್ಯ ಮಾಡಿದ್ದೀರಿ, ಒಳ್ಳೆ ಸುದ್ದಿ ಮಾಡಿದ್ದೀರಿ. ಇವತ್ತು ಮೊದಲನೇ ವರ್ಷದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಗಣ್ಯರು ಬಂದಿದ್ದಾರೆ, ಇನ್ನೂ ಜನ ಬಹಳ ಸೇರಬೇಕಿತ್ತು ಇಲ್ಲಿ. ನನ್ನ ಪ್ರಕಾರ ಈ ಸಖಾಫಿ ಹಜರತ್ ಅವರು ಒಳ್ಳೆ ಮಾತಾಡಿದ್ದಾರೆ ಕನ್ನಡದಲ್ಲಿ, ಒಳ್ಳೆ ಕನ್ನಡಿಗರು ಮೌಲಾನ ಬಂದು ಮಾತಾಡಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಇದುವರೆಗೂ ಪತ್ರಿಕೋದ್ಯಮ ಏನು ಮಾಡಿದೆ, ಬ್ರಿಟಿಷ್ ಕಾಲದಿಂದ ಏನು ಹೋರಾಟ ಮಾಡಿದೆ, ಈಗೇನು ಮಾಡ್ತಾ ಇದೆ. ಈ ಪತ್ರಿಕಾ ಮಾಧ್ಯಮದಲ್ಲಿ ಈ ವರದಿಗಾರರು ಬಹಳ ಜನ ಇದ್ದಾರೆ, ಸಂಪಾದಕರು, ನಕಲಿ ವರದಿಗಾರರು ಇದ್ದಾರೆ. ಆದರೂ ನಮ್ಮ ಸತ್ಯ ಸುದ್ದಿ ಒಂದು ವರ್ಷದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ.ಎ. ನಾಡಗೌಡರ ಹೋರಾಟಗಳಲ್ಲಿ ಬೇಕಾದಷ್ಟು ನ್ಯೂಸ್ ಮಾಡಿದ್ದೀರಿ. ನಿಮಗೆ ತುಂಬಾ ಧನ್ಯವಾದಗಳು. ಮತ್ತು ನಮ್ಮ ಅಲ್ಪಸಂಖ್ಯಾತರ ಘಟಕದ ವತಿಯಿಂದ, ನಾನು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಆಗಿನಂತ ಹೇಳಿ ಜನರು ಗೊತ್ತಿದ್ದಿಲ್ಲ. ಇದು ಸತ್ಯ ಸುದ್ದಿ ನ್ಯೂಸ್, ಅವರೇ ನೀವೇ ಅದು ಸುದ್ದಿ ಮಾಡಿದ್ದೀರಿ. ತುಂಬಾ ಹೃದಯ ಧನ್ಯವಾದಗಳು. ಮುಂದೆ ಹೀಗೆ ಬೆಳೀಲಿ, ಜನ ಸತ್ಯ ಸುದ್ದಿ ಒಳ್ಳೆ ಇನ್ನು ಮಾಧ್ಯಮಗಳಲ್ಲಿ.
ಮುಖ್ಯವಾಗಿ ಮಾಡಬೇಕಾದಂತಹ ಕೆಲಸವನ್ನು ನಾವು ಪ್ರತಿಯೊಂದನ್ನು ವಸ್ತುನಿಷ್ಠವಾಗಿ ತಮ್ಮ ಚಾನಲ್ ಮುಖಾಂತರ ಈ ಸಮಾಜಕ್ಕೆ ವರದಿಯನ್ನು ನೀಡಲಿಕ್ಕೆ ಬಹಳ ಕಷ್ಟವಿದೆ. ಆದರೂ ಆ ದಾರಿಯಲ್ಲಿ ಸಾಗುವುದಾದರೆ ಅದಾಗಿದೆ ಸರಿಯಾದ ಪತ್ರಿಕೋದ್ಯಮ ಅಂತ ನಾನು ಹೇಳಲು ಬಯಸ್ತೇನೆ. ಸುಳ್ಳುಗಳಿಂದ ಏನನ್ನು ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಒಮ್ಮೆ ಸಾಧ್ಯವಾಗಬಹುದು, ಎರಡನೇ ಬಾರಿ ಸಾಧ್ಯ ಆಗ್ಬೋದು, ಕೆಲವೊಂದು 10 ಬಾರಿ ಆದರೂ ಸಾಧ್ಯ ಆಗ್ಬೋದು. ಒಂದಲ್ಲ ಒಂದು ದಿನ ಸತ್ಯ ಹೊರಗೆ ಬರ್ತದೆ. ಆ ಸಂದರ್ಭದಲ್ಲಿ ಯಾವ ಪತ್ರಿಕೆ ಆ ಒಂದು ರಿಪೋರ್ಟ್ ಸರಿಯಾದ ಸತ್ಯವಾದ ರಿಪೋರ್ಟ್ ಆ ದಿನ ಅವರ ಪತ್ರಿಕೆಯಲ್ಲಿ ಬಂದಿತ್ತು, ಅಭಿಮಾನದಿಂದ ಹೇಳ್ಬೋದು, ನಾವು ಆವತ್ತೇ ಆ ನ್ಯೂಸ್ ಅನ್ನು ಕೊಟ್ಟಿದ್ದೆವು ಅಂತ. ಆದರೆ ಇವತ್ತು ಕೆಲವೊಂದು ಎಲ್ಲರೂ ಪತ್ರಕರ್ತರಾದ್ರಿಂದ ಹೇಳ್ತಾ ಇದ್ದೀನಿ, ಕೆಲವೊಂದು
ಆಚರಿಸುವಂತಹ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಿಲ್ಲ, ಅವರು ಅಲ್ಲಿ ಇರಲಿಲ್ಲ. ಕೆಂಪುಕೋಟೆಯಲ್ಲಿ ದೆಹಲಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಪ್ರಥಮ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಅವರ ಗೈರು ಹಾಜರಾತಿ ಇತ್ತು. ಎಲ್ಲ ಮಹಾತ್ಮ ಗಾಂಧೀಜಿಯವರಲ್ಲಿ ಕೇಳಲಾಯಿತು, ಮಹಾತ್ಮ ಗಾಂಧೀಜಿಯವರೇ, ನೀವು ಈ ರಾಷ್ಟ್ರದ ಪಿತ, ರಾಷ್ಟ್ರಪಿತರಾಗಿ ಪ್ರಥಮವಾಗಿ ಆಚರಿಸುವಂತಹ ಸ್ವಾತಂತ್ರ್ಯೋತ್ಸವದಲ್ಲಿ ನೀವು ಯಾಕೆ ಭಾಗವಹಿಸಿಲ್ಲ ಅಂತ ಕೇಳುವಾಗ ಮಹಾತ್ಮ ಗಾಂಧೀಜಿಯವರು ಹೇಳಿದಂತಹ ಒಂದು ಉತ್ತರ, ಈ ದೇಶದ ಪಶ್ಚಿಮ ಬಂಗಾಳದ ನೌಕಾಳಿ ಎಂಬ ಒಂದು ಗ್ರಾಮದಲ್ಲಿ ನಾನು ಸ್ವಾತಂತ್ರ್ಯವನ್ನು ಆಚರಿಸಿದೆ. ಯಾವ ರೀತಿಯಲ್ಲಿ ಆಚರಿಸಿದೆ ಎಂದು ಕೇಳಿದಾಗ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಯಾವ ರೀತಿ ಎಂದರೆ, ಮಹಾ ಸ್ವಾತಂತ್ರ್ಯ ಸಿಕ್ಕಿದ ಸಂದರ್ಭದಲ್ಲಿ ಉಂಟಾದ ಕೆಲವು ಜಾತಿಯ ಗಲಭೆಗಳು, ಕೆಲವು ಗಲಭೆಗಳಿಂದ ಮುಸಲ್ಮಾನರ ಹಿಂದೂಗಳ ನಡುವೆ ಗಲಾಟೆಯುಂಟಾಗಿ ಆ ಸಂದರ್ಭದಲ್ಲಿ.
ಇವತ್ತು pen is mightier than sword ಅಂತೀವಿ ನಮ್ಮ ಪತ್ರಿಕೋದ್ಯಮದಲ್ಲಿ. ನಾವು ಸಮಾಜದ ಕಾವಲು ನಾಯಿಗಳು, ಜೊತೆಗೆ ಬೊಗಳೋ ನಾಯಿಗಳು. ನಾವು ನಮ್ಮ ಕೆಲಸ ಏನಪ್ಪ? ಕಾವಲು ಪ್ಲಸ್ ಬೊಗಳೋದು. ಅದನ್ನ ಕಚ್ಚಕ್ಕೆ ಕಾನೂನು, ಪೊಲೀಸರು ಇನ್ನೊಬ್ರು ಇನ್ನೊಬ್ರು ಇದ್ದಾರೆ. ನಾವು ಕಚ್ಚುವಂತ ಕೆಲಸ ಬೇಡ. ಕೆಲವು ನಮ್ಮ ಪತ್ರಕರ್ತರು ದೊಡ್ಡದಾಗಿ ಎಲ್ಲೆಲ್ಲೋ ಹೋಗ್ತಾರೆ, ಕೆಲವು ನಕಲಿ ಡಾಕ್ಟರ್ಗಳು ಇರ್ತಾರೆ, ಹೋಗ್ತಾರೆ, ಏ, ಇಲ್ಲಿ ನಿಮ್ಮ ಸರ್ಟಿಫಿಕೇಟ್ ಅಲ್ಲಿ ಯಾವುದು ಇದು, ಅದು ನಮ್ಮ ಕೆಲಸ ಅಲ್ಲ. ಅದೇನಿದೆ THO, DHO, DC ಒಂದು ಲೆಟರ್ ಬರೀರಿ, ಇಲ್ಲ ಒಂದು ಆರ್ಟಿಕಲ್ ಮಾಡಿ ಹಾಕಿ, ಅದ್ರ ಬಗ್ಗೆ ಎಂಕ್ವೈರಿ ಹಾಕಂತ ಮಾಡ್ತಾರೆ. ನಮ್ಮ ಪತ್ರಕರ್ತರು ಒಂದೆರಡು ಹೆಜ್ಜೆ ಮುಂದೆ ಹೋಗಿ ತಾವೇ ದೊಡ್ಡ ಇನ್ವೆಸ್ಟಿಗೇಷನ್ ಆಫೀಸರ್ ತರ ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಲಾರಿಗಳು ನಿಲ್ಲಿಸೋದು, ಇನ್ನೊಂದು ಹೋಗೋದು, ಇನ್ನೊಂದು ಹೋಗೋದು, ಇದೆಲ್ಲ ಏನ್ ತೋರಿಸ್ತಾ ಇದೆ ಸಮಾಜಕ್ಕೆ ಅಂತಂದ್ರೆ, ಅತಿ ವೇಗವಾಗಿ ನಾವು ದುಡ್ಡು ಮಾಡ್ಬೇಕು, ಆ ರೂಟಿಂದ ಹೋದ್ರಂತ ಮಾಡಿ ಆಪತ್ ಕೆಲಸಕ್ಕೆ ಬಿಡ್ತಾ ಇದ್ದಾರೆ ನಮ್ಮ ಪತ್ರಕರ್ತರು. ಇವತ್ತು ಒಂದು